ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 50:15-17ನೇ ವಚನ, ಯೋಸೇಫನು ತನ್ನ ಅಣ್ಣಂದಿರನ್ನ ಕ್ಷಮಿಸಿದ್ದು, ಇದರ ಕುರಿತು ನಾವು ನೋಡ್ತೇವೆ. ಈ ಭಾಗದಲ್ಲಿ ಓದಿಕೊಳ್ಳೋಣವಾ? ಯೋಸೇಫನ ಅಣ್ಣ ತಮ್ಮಂದಿರು ತಂದೆ ಸತ್ತದ್ದನ್ನ ಕಂಡು, ಒಂದು ವೇಳೆ ಯೋಸೇಫನು ನಮ್ಮನ್ನ ದ್ವೇಷಿಸಿ ನಾವು ಅವನಿಗೆ ಮಾಡಿದ ಎಲ್ಲಾ ಕೇಡಿಗೆ ಪ್ರತಿಯಾಗಿ ಪೂರಾ ಶಿಕ್ಷೆಯನ್ನು ಕೊಟ್ಟಾನು ಎಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡು ಯೋಸೇಫನಿಗೆ, ನಿನ್ನ ತಂದೆಯು ಸಾಯುವುದಕ್ಕಿಂತ ಮುಂಚೆ ನಮಗೆ ಅಪ್ಪಣೆ ಮಾಡಿದ್ದೇನೆಂದರೆ, ನೀವು ಯೋಸೇಫನಿಗೆ ನಿನ್ನ ಅಣ್ಣಂದಿರಾದ ನಾವು ನಿನಗೆ ಕೇಡು ಮಾಡಿದ್ದು ನಿಜವೇ, ಆದರೂ ನಮ್ಮ ಅಪರಾಧವನ್ನು ಪಾಪವನ್ನು ಕ್ಷಮಿಸು ಎಂಬುದಾಗಿ ಹೇಳಿಕೊಳ್ಳಬೇಕು. ಹೀಗೆ ಅವನು ಅಪ್ಪಣೆ ಮಾಡಿದ್ರಿಂದ ನೀನು ಈಗ ನಿನ್ನ ತಂದೆಯ ದೇವರಿಗೆ ಭಕ್ತರಾಗಿರುವ ನಾವು ಮಾಡಿದ ಅಪರಾಧವನ್ನು ಕ್ಷಮಿಸಬೇಕೆಂದು ಬೇಡಿಕೊಳ್ಳುತ್ತೇವೆಂದು ಹೇಳಿ ಕಳಿಸಿದರು. ಯೋಸೇಫನ ಈ ಮಾತುಗಳನ್ನು ಕೇಳಿ ಕಣ್ಣೀರು ಸುರಿಸಿದರು. ತಂದೆ ತೀರೋದ್ರು, ವಾಪಸ್ಸು ಇವರು ಐಗುಪ್ತ ದೇಶಕ್ಕೆ ಬಂದ್ಬಿಟ್ರು. ಯೋಸೇಫನ್ ಇವರೆಲ್ಲರೂ, ಯೋಸೇಫ ಒಂದು ಪೊಸಿಷನ್ ಅಲ್ಲಿ ಹೀಗಿರ್ತಾನೆ. ಈ ಟೈಮ್ನಲ್ಲಿ ಅಣ್ಣಂದಿರೆಲ್ಲ ಮಾತಾಡ್ಕೊಳ್ತಾರೆ, ಇನ್ನ ತಂದೆ ಸತ್ತೋದ ಮೇಲೆ ಈ ಯೋಸೇಫ ನಮಗೆ ಮುಯ್ ತೀರಿಸ್ತಾನೆ ಎಂಬುದಾಗಿ. ಆದರೆ ಇವರು ಬಂದು ಏನ್ ಮಾಡ್ತಾರೆ, ಇಷ್ಟು ಜನರು ಬಂದು ಯೋಸೇಫನ ಹತ್ರ, ನಮ್ಮಪ್ಪ ನಮಗೊಂದು ಕಟ್ಟಳೆ ಇಟ್ಟಿದ್ರು, ನಾನು ಇದೇ ಲೋಕವನ್ನು ಬಿಟ್ಟು ಹೋದ್ಮೇಲೆ ನೀವು ಹೋಗಿ ಆ ಯೋಸೇಫನ ಹತ್ರ ನಾವು ಮಾಡಿದ್ದು ಅಪರಾಧ, ನಮ್ಮನ್ನ ಕ್ಷಮಿಸು, ನಾವು ತಪ್ಪು ಮಾಡ್ಬಿಟ್ವಿ ಎಂಬುದಾಗಿ ಕ್ಷಮಿಸು ಎಂಬುದಾಗಿ ಅವು ಕೇಳ್ಕೊಡ್ರಿ ಎಂಬುದಾಗಿ ಹೇಳಿದ್ರಿಂದ ನಾವು ಬಂದು ಕೇಳ್ತಾ ಇದ್ದೀವಿ, ನಾವು ಮಾಡಿದ ತಪ್ಪು ಎಂಬುದಾಗಿ. ಆವಾಗ ಯೋಸೇಫನ್ ಕಣ್ಣೀರು ಬಿಡ್ತಾನೆ. ಇಲ್ಲಿ ಎರಡು ಪಾಠಗಳನ್ನ ನಾವು ಕಲಿತೇವೆ. ಒಂದು ಮೋಟಿವೇಶನ್, ಯಾಕೋಬ ಮೋಟಿವೇಶನ್, ಒಳ್ಳೇದಕ್ಕೆ ಮೋಟಿವೇಶನ್ ಮಾಡ್ತಾನೆ. ನೀವು ಯಾರನ್ನ ಯಾವುದಕ್ಕೆ ಮೋಟಿವೇಟ್ ಮಾಡ್ತಾ ಇದ್ರೆ it's very important, ಅನುಮೋದನೆ ಕೊಡೋದು. ಎರಡು, ಈ ಅಣ್ಣಂದಿರು ಬಂದು ತಮ್ಮ ತಪ್ಪನ್ನ ತಿಳ್ಕೊಂಡು ಕ್ಷಮೆ ಬೇಡ್ತಾರೆ. ನೀವು ಸಹ, ನಾವೆಲ್ಲರೂ ಸಹ ನಮ್ಮ ತಪ್ಪುಗಳನ್ನ ತಿಳ್ಕೊಂಡು ಕ್ಷಮೆ ಬೇಡಿದಾಗ ದೇವರು ಕ್ಷಮಿಸ್ತಾರೆ. ಮೂರನೇದು, ಕ್ಷಮಿಸಕ್ಕೆ ಸಿದ್ಧವಾಗಿರ್ಬೇಕು. ಯೋಸೇಫನಿಗಿದ್ದಂಥ ಅದೇ ಗುಣ, ಯೇಸುವಿಗಿದ್ದಂಥ ಅದೇ ಗುಣ ನಮಗೂ ಸಹ ದೇವರು ಕೊಡುವ ಹಾಗೆ ನಾವು ಪ್ರಾರ್ಥನೆ ಮಾಡೋಣ. ನನಗೆ ಗೊತ್ತಿಲ್ಲ ಯಾರ್ಯಾರು ನಿಮ್ಗೆ ಏನೇನು ತಪ್ಪು ಮಾಡಿದ್ದಾರೆ, ಅವ್ರನ್ನ ಕ್ಷಮಿಸ್ರಿ. ಅವ್ರು ಏನೇ ಒಂದು ತಪ್ಪು ಮಾಡಿದ್ರು ಅವ್ರನ್ನ ಕ್ಷಮಿಸ್ರಿ. ನಾವು ಮನುಷ್ಯರ ತಪ್ಪುಗಳನ್ನ ಕ್ಷಮಿಸುವಾಗ ನಮ್ಮ ತಪ್ಪುಗಳನ್ನು ಕರ್ತನು ಕ್ಷಮಿಸ್ತಾರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಹೀಗಾಗಿ ಕರ್ತನು ನಿಮ್ಮೆಲ್ಲರನ್ನು ಆ ಕ್ಷಮಾಪಣೆ ಗುಣದಿಂದ ತುಂಬಲಿ. ಆಮೇನ್. God bless you. ಪ್ರಾರ್ಥಿಸೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಈ ಸಂದರ್ಭದಲ್ಲಿ ನಮ್ಮ ಒಂದು ಅನುಮೋದನೆ ಮತ್ತೊಬ್ಬರನ್ನ ಒಳ್ಳೆಯದನ್ನ ಮಾಡೋಕ್ಕೆ ಪ್ರೇರೇಪಣೆ ಮಾಡಬೇಕೇ ಹೊರತು ಕೆಟ್ಟದನ್ನ ಮಾಡೋದಕ್ಕೆ ನಾವು ಪ್ರೇರೇಪಣೆ ಮಾಡಬಾರ್ದು. ಎರಡನೇದಾಗಿ ದೇವರೇ ಸ್ವಾಮಿ, ಕ್ಷಮೆಯನ್ನ ನಾವು ಕೇಳಿಕೊಳ್ಬೇಕು. ನಾವು ಮಾಡಿದ್ದು ತಪ್ಪು ಎಂಬುದಾಗಿ ನಾವು ನಿನ್ನ ಮುಂದೆ ತಗ್ಗಿಸಿಕೊಳ್ಳುವಾಗ ದೇವರೇ ಕ್ಷಮಿಸಿ. ಕುಟುಂಬಗಳಲ್ಲಿ ಎಷ್ಟೋ ವೈರತ್ವಗಳಿದೆ, ಒಬ್ರಿಗೊಬ್ರು ಕ್ಷಮೆ ಬೇಡಲಿಕ್ಕಾಗುವಂತೆ ಕೃಪೆ ಕೊಡು ದೇವರೇ. ಮಾತ್ರವಲ್ಲದೆ ಕ್ಷಮಿಸುವಂತ ಒಂದು ಸ್ವಭಾವ ನಿನಗಿದ್ದಂಥ ಅದೇ ಸ್ವಭಾವ ನಮಗೆ ಕೊಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು.
ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.